ಅಭಿಮನ್ಯುವಿನ ನಂತರ ಬಹಳ ಎಕ್ಸ್ಪೆಕ್ಟೇಷನ್ ಹೊಂದಿರುವಂತಹ ಆನೆ ನಮ್ಮ ಕೊಡಗಿನ ಕುವರ ಕಂಜನಾನೆ. ನೋಡಿ, ಬಹಳ ನಾಟಿ, ಮರದ ಮೇಲೆ ಸೊಂಡ್ಲು ಹಾಕಿ ಏನೋ ಮಾಡ್ತಾ ಇದ್ದಾನೆ ಕಪಿಚೇಷ್ಟೆ. ಈತನ ಒಂದು ಮುಖ ಲಕ್ಷಣಗಳನ್ನ ನೋಡಿದ್ರೆ ಅರ್ಜುನನ ಹೋಲಿಕೆ ಈತನಲ್ಲಿ ಕಾಣುತ್ತೆ. ಈಗಾಗಲೇ ಅರಣ್ಯ ಇಲಾಖೆ ಕಂಜನನ್ನ ಹುಲಿ ಸೆರೆ ಹಿಡಿಯುವಂತಹ ಕಾರ್ಯಾಚರಣೆಯಲ್ಲಿ ಉಪಯೋಗಿಸಿಕೊಳ್ತಾ ಇದ್ದಾರೆ. Rough and tough rugged capturing ಟೈಮ್ನಲ್ಲಿರುವಂತಹ ಆನೆ ನಮ್ಮ ಕಂಜನ್. ಅಭಿಮನ್ಯುವಿನ ರಿಪ್ಲೇಸ್ಮೆಂಟ್ಗೆ ಈ ಒಂದು ಕಂಜನ್ ಆನೆ ಹೇಳಿ ಮಾಡಿಸಿರುವಂತಹ ಆನೆ. ಮುಂದಿನ ಆನೆಯ ಸ್ಪೆಷಾಲಿಟಿ ಬಗ್ಗೆ ಹೇಳಬೇಕು ಅಂತಂದ್ರೆ ಈತ ಅಪ್ಕಮಿಂಗ್ ಸೂಪರ್ ಸ್ಟಾರ್. ಅಭಿಮನ್ಯುವಿನ ನಂತರ ಬಹಳ ಎಕ್ಸ್ಪೆಕ್ಟೇಷನ್ ಹೊಂದಿರುವಂತಹ ಆನೆ ನಮ್ಮ ಕೊಡಗಿನ ಕುವರ ಕಂಜನ್ ಆನೆ. ನೋಡಿ, ಬಹಳ ನಾಟಿ, ಮರದ ಮೇಲೆ ಸೊಂಡ್ಲು ಹಾಕಿ ಏನೋ ಮಾಡ್ತಾ ಇದ್ದಾನೆ ಕಪಿಚೇಷ್ಟೆ. ಈತ ಬಹಳ ಯಂಗ್ ಆನೆ, ಬಹುಶಃ ಒಂದು 25ರಿಂದ 27 ವರ್ಷ ಅಂತ ಅನ್ಸುತ್ತೆ. ನಮ್ಮ ಕೊಡಗಿನ ವೀರ. I think 3ನೇ ಅಥವಾ 4ನೇ ದಸರಾ ಅನ್ಸುತ್ತೆ ಇದು. ಬಹಳ ನಿರೀಕ್ಷೆ ಇರುವಂತಹ ಒಂದು ಆನೆ ಕಂಜನ್. ಈತನ ಒಂದು ಮುಖ ಲಕ್ಷಣಗಳನ್ನ ನೋಡಿದ್ರೆ, ದಂತ ಆಗಿರಬಹುದು ಅಥವಾ ಒಂದು ಮುಖದ ಭಾವ ನೋಡಿದ್ರೆ ಅರ್ಜುನನ ಹೋಲಿಕೆ ಈತನಲ್ಲಿ ಕಾಣುತ್ತೆ ಕಂಜನ್ ಆನೆಯಲ್ಲಿ. ಆ ರೀತಿ ಅರ್ಜುನನ ಮುಖ ಲಕ್ಷಣ ಈ ಆನೆಯಲ್ಲೇ ಇರುವಂಥದ್ದು. ಈ ಆನೆಯನ್ನು ಕೂಡ ಸೆರೆ ಹಿಡಿದಿರೋದು ನಮ್ಮ ಅಭಿಮನ್ಯು. ಬಹಳ ಆನೆಗಳನ್ನು ಅಭಿಮನ್ಯು ಸೆರೆ ಹಿಡಿದಿದ್ದಾನೆ. ಅದರಲ್ಲಿ ಈ ಒಂದು ಕಂಜನನ್ನು ಕೂಡ ಸೆರೆ ಹಿಡಿಯುವಲ್ಲಿ ಪ್ರಮುಖ ಪಾತ್ರಧಾರಿ ನಮ್ಮ ಅಭಿಮನ್ಯು ಅಂತಲೇ ಹೇಳ್ಬಹುದು. ಬಹಳ ಸೌಮ್ಯ ಸ್ವಭಾವದ ಆನೆ ಈ ಒಂದು ಕಂಜನ್ ಆನೆ. ನೋಡ್ತಾ ಇದ್ದೀರಾ, ಎಲ್ಲ ದಸರಾದಲ್ಲಿರುವಂತಹ ಎಲ್ಲ ಆನೆಗಳು ಕೂಡ ಸೌಮ್ಯ ಸ್ವಭಾವ ಇರುವಂತಹ ಆನೆ. ಈ ಕಂಜನ್ ಕೂಡ ಸೌಮ್ಯ ಸ್ವಭಾವದ ಆನೆ. ಈ ಒಂದು ಆನೆಯನ್ನ ಕ್ಯಾಪ್ಚರ್ ಮಾಡುವಲ್ಲಿ, ಪಳಗಿಸುವಲ್ಲಿ ಅಭಿಮನ್ಯುವಿನ ಪಾತ್ರ ಬಹಳ ಮುಖ್ಯ ಆಗಿರುವಂಥದ್ದು. ಇನ್ನು ಅಭಿಮನ್ಯುವಿಗೆ ಈಗ 59 ವರ್ಷ ವಯಸ್ಸಾಗಿದೆ. ಹುಲಿ ಕಾರ್ಯಾಚರಣೆಗಳಲ್ಲಿ ಅಥವಾ ಮುಂದಿನ ಕಾರ್ಯಾಚರಣೆಯಲ್ಲಿ ಮುಂದಿನ ವರ್ಷಗಳಲ್ಲಿ ಆತ ಭಾಗಿಯಾಗುವುದು ಬಹುಶಃ ಅನುಮಾನ, 60 ವರ್ಷ ಆದಮೇಲೆ. ಸೊ ಆ ನಂತರ ದಿನಗಳಲ್ಲಿ ಅಭಿಮನ್ಯುವಿನ ರಿಪ್ಲೇಸ್ಮೆಂಟ್ಗೆ ಈ ಒಂದು ಕಂಜನ್ ಆನೆ ಹೇಳಿ ಮಾಡಿಸಿರುವಂತಹ ಆನೆ. ಹಾಗಾಗಿ ನಾನು ಆವಾಗಲೇ ಹೇಳಿದೆ, ಬಹಳ ಎಕ್ಸ್ಪೆಕ್ಟೇಷನ್ ಇರುವಂತಹ ಒಂದು ಆನೆ ಈ ಒಂದು ಕಂಜನ್. ಹಾಗಾಗಿ ಅಭಿಮನ್ಯುವನ್ನ ರಿಪ್ಲೇಸ್ ಮಾಡುವಲ್ಲಿ ಈತನು ಕೂಡ ಆ ಒಂದು ಟಾಪ್ ಲೀಸ್ಟ್ನಲ್ಲಿ ಕಂಜನ್ ಕೂಡ ಇರುವಂಥದ್ದು. ಈಗಾಗಲೇ ಅರಣ್ಯ ಇಲಾಖೆ ಕಂಜನನ್ನ ಹುಲಿ ಸೆರೆ ಹಿಡಿಯುವಂತಹ ಕಾರ್ಯಾಚರಣೆಯಲ್ಲಿ ಉಪಯೋಗಿಸಿಕೊಳ್ತಾ ಇದ್ದಾರೆ. ಹುಲಿ ಕಾರ್ಯಾಚರಣೆ ಸಮಯದಲ್ಲೂ ಕೂಡ ಯಾವುದೇ ರೀತಿಯಲ್ಲಿ ಹೆದರದೆ ಹುಲಿಗೆ, because ಹುಲಿ ಆನೆಯ ಮೇಲೆ ಅಟ್ಯಾಕ್ ಮಾಡುವಂತಹ ಚಾನ್ಸಸ್ ತುಂಬ ಇರುತ್ತೆ, ಮಾವುತರ ಮೇಲೂ ಕೂಡ ಅಟ್ಯಾಕ್ ಮಾಡುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಹುಲಿ ಕಾರ್ಯಾಚರಣೆಯಲ್ಲಿ ಆನೆಗಳು, ಕೆಲ ಆನೆಗಳು ಹೆದರುತ್ತೆ. ಈ ಒಂದು ಕಂಜನ್ ಹುಲಿ ಕಾರ್ಯಾಚರಣೆಯಲ್ಲಿ ಹೆದರದೆ ಹುಲಿಯ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಭಾಗಿಯಾಗಿದ್ದಾನೆ. ಸೊ ಹಾಗಾಗಿ ಬಹಳ ಒಂದು rough and tough rugged capturing ಟೈಮ್ನಲ್ಲಿರುವಂತಹ ಆನೆ ನಮ್ಮ ಕಂಜನ್. ಇನ್ನು ಈ ಒಂದು ಕಂಜನ್ ಬದುಕಿದ್ದೇ ಹೆಚ್ಚು ಅಂತ ಹೇಳ್ಬಹುದು. ಪ್ರಶಾಂತ ಆನೆಗೆ ಮದ ಬಂದಿರುತ್ತೆ ಒಂದು ಸಮಯದಲ್ಲಿ. ಸೊ ಮದ ಬಂದಿರುವಂತಹ ಟೈಮ್ನಲ್ಲಿ ಈ ಕಂಜನ್ ಆನೆಗೆ ಪ್ರಶಾಂತ ಚಾರ್ಜ್ ಮಾಡ್ತಾನೆ, ಸಿಗಾಕೊಂಡ್ಬಿಟ್ಟಿರ್ತಾನೆ ಈ ಕಂಜನ್. ಸೊ ಆ ಒಂದು ಟೈಮ್ನಲ್ಲಿ ಪ್ರಶಾಂತ ಈತನಿಗೆ ತಿವಿದು ಕರಳೆಲ್ಲ ಆಚೆ ಬಂದ್ಬಿಟ್ಟಿರುತ್ತೆ ಪ್ರಶಾಂತನಿಗೆ ಮದ ಬಂದಾಗ. ಆ ಒಂದು ಟೈಮ್ನಲ್ಲಿ ಅರಣ್ಯ ಇಲಾಖೆ ಈತನಿಗೆ ಟ್ರೀಟ್ಮೆಂಟ್ ಕೊಟ್ಟು ಬದುಕಿಸಿದ್ದಾರೆ. ಸೊ ಹಾಗಾಗಿ ಈತ ಬದುಕಿದ್ದೇ ಹೆಚ್ಚು ಅಂತ ಹೇಳ್ಬೋದು. ಕಂಜನ್ ಆನೆ ಹೆಂಗಾನೆ, 27 ವರ್ಷ, ಬಹಳ ತುಂಟಾಟದ ಒಂದು ಸೌಮ್ಯ ಸ್ವಭಾವದ ಕಂಜನ್ ಆನೆ. 2014ನೇ ಇಸವಿಯಲ್ಲಿ ಈ ಒಂದು ಕಂಜನ್ ಆನೆಯ ಪುಂಡಾಟ ಬಹಳ ವಿಪರೀತ ಆಗುತ್ತೆ, ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿರುತ್ತೆ. ಆ ಒಂದು ಟೈಮ್ನಲ್ಲಿ ಅಭಿಮನ್ಯು ಆನೆ ಈ ಒಂದು ಕಂಜನ್ ಆನೆಯನ್ನ ಕ್ಯಾಪ್ಚರ್ ಮಾಡಿದ್ದಾನೆ ಅಭಿಮನ್ಯು ಆನೆ.